Hi friends, ಇಲ್ಲಿ ನೋಡಿ ಟಿ ಟಿ ಕಾಲಾಗಿದೆ, ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಸೊ ಸೋಷಿಯಲ್ಗೆ ಸಂಬಂಧಪಟ್ಟಿರೋ ಹಾಗೆ ಇದು ಬಂದುಬಿಟ್ಟು third edition book. Okay, Lakshman Gadekar ಅವ್ರದ್ದು ಥರ್ಡ್ ಎಡಿಷನ್. ಇದು ಸಾಲ್ವ್ಡ್ ಕ್ವಶನ್ ಪೇಪರು, ವಿಶ್ಲೇಷಣಾತ್ಮಕ ವಿವರಣೆಯ ಪ್ರಶ್ನೋತ್ತರ ಮಾಲಿಕೆ. ಈ ಪುಸ್ತಕ ಬೇಕು ಅಂದರೆ ಸೊ ಇದ್ರದ್ದು ಸಮ್ ಪೇಜಸನ್ನು ಕೂಡ ನೋಡ್ಬೋದು ನೀವು. ಇದು ಬಂದುಬಿಟ್ಟು ಪರಿವಿಡಿ, ಓಕೆನಾ. ಪರಿವಿಡಿಯಲ್ಲಿ ಸೊ ಕ್ವಶನ್ ಪೇಪರ್ ಅಂದರೆ ಯಾವ್ಯಾವ ಇಯರಲ್ಲಿ ಕ್ವಶನ್ ಪೇಪರ್ ಆಗಿದೆನೋ ಅದೆಲ್ಲದನ್ನು ಕೂಡ ಸಾಲ್ವ್ ಮಾಡಿದ್ದಾರೆ. ಸೊ ಇದು ಬಂದುಬಿಟ್ಟು ಪರಿವಿಡಿ, ಇದು ಸ್ಪರ್ಧಾರ್ಥಿ ಸ್ಪರ್ಧಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸಂ ಸ್ಯಾಂಪಲ್ ಪೇಜಸ್ನು ಕೂಡ ಕೊಟ್ಟಿದ್ದಾರೆ, ನೀವೇ ನೋಡ್ತಾ ಹೋಗ್ಬೋದು ಯಾವ ರೀತಿ ಸಂ ಸ್ಯಾಂಪಲ್ ಪೇಜಸ್ನ ಕೊಟ್ಟಿದ್ದಾರೆ ಅಂತ. ಓಕೆನಾ, ನಿಮಗೂ ಕೂಡ ಐಡಿಯಾ ಬರುತ್ತೆ. ಸೊ ನೋಡಿ, ಇದು ಓದಿದರೆ ಅರ್ಧ ನಿಮ್ಮದು ಸಿಲೆಬಸ್ ಕವರ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಗೊತ್ತಿರೋ ಹಾಗೆ ಮೂವತ್ತು ಪ್ರಶ್ನೆಗಳು ಕನ್ನಡದಲ್ಲಿ, ಮೂವತ್ತು ಪ್ರಶ್ನೆಗಳು ಇಂಗ್ಲೀಷ್, ಮೂವತ್ತು ಪ್ರಶ್ನೆಗಳು ಸೈಕಾಲಜಿಯಲ್ಲಿ, ಇನ್ನು ಅರವತ್ತು ಪ್ರಶ್ನೆಗಳು ಬಂದುಬಿಟ್ಟು ಸೊ ಸೋಷಿಯಲ್ ಅಥವಾ ಗಣಿತ, ಸಮಾಜ ಅಧ್ಯಯನ ಅಥವಾ ಗಣಿತದಲ್ಲಿ ಇರುತ್ತೆ. ಓಕೆನಾ, ಇದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಷಯ ಅಲ್ವಾ. ಸೊ ನೀವು ಟಿ ಇ ಟಿ ಪಾಸ್ ಆಗಬೇಕಪ್ಪ ನಾವು ಅಂದರೆ ನೀವು ಆದಷ್ಟು ಸ್ವಲ್ಪ ಎಫರ್ಟ್ ಹಾಕಿ, ಸೋಷಿಯಲ್ ಕಡೆ ಎಫರ್ಟ್ ಹಾಕಿ, ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ, ನಾ English methodology, Kannada methodology methodology ಚೆನ್ನಾಗಿ ಓದ್ಕೊಳ್ಳಿ, ಸೈಕಾಲಜಿ ಮೆಥಡಾಲಜಿ ಓದ್ಕೊಳ್ಳಿ. ಅಂದರೆ ಸೈಕಾಲಜಿ ಅಂದರೆ ನೀವು ಕ್ಲಾಸಸ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ನೀವು ಮಕ್ಕಳಿಗೆ ಟೀಚ್ ಮಾಡ್ತೀರಾ ಅದರಲ್ಲೇ ನಿಮ್ಮ ಸೈಕಾಲಜಿ ಬಂದೋಗ್ಬಿಡುತ್ತೆ. ಅಲ್ಲಿ ನಿಮ್ಗೆ ಸೈಕಾ ಟೀಚ್ ಮಾಡೋದ್ರಿಂದ ನಿಮ್ಗೆ ಏನು ಒಂದು ಐಡಿಯಾ ಸಿಗುತ್ತೆ ಅಂದರೆ ಸೈಕಾಲಜಿ ಕ್ವಶನ್ಸ್ನ ಬೇಗ ಅಟೆಂಡ್ ಮಾಡ್ಬೋದು. ಇನ್ನು ಸೋಷಿಯಲಿಗೆ ಬಂದುಬಿಟ್ರೆ ನೀವು ಸೋಷಿಯಲ್ ಓದಲೇಬೇಕು. ಅರವತ್ತು ಮಾರ್ಕ್ಸಿಗಿರೋದ್ರಿಂದ ಅದನ್ನು ಹೆಂಗೂ ಕೂಡ ನೀವು ಅಟೆಂಡ್ ಮಾಡೋಕ್ಕಾಗಲ್ಲ. ಓಕೆ, ಅದನ್ನು ಓದಿದರೆ ಮಾತ್ರ ಅಟೆಂಡ್ ಮಾಡೋಕ್ಕಾಗೋದಲ್ವಾ. ಇನ್ನು ಸಮ್ ಪೇಜಸ್ನ ನೀವೇ ನೋಡ್ತಾ ಹೋಗ್ಬೋದು ಯಾವ ರೀತಿ ಇವರು ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಓಕೆನಾ. ಸೊ ಒಂದು ಎಕ್ಸಾಮ್ ತುಂಬ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. They are given many examples. Okay, ಈಗ ಮಾತುಗಾರಿಕೆ ಅಂತ ಒಂದು ಬಂದರೆ ಆನ್ಸರು ಅದು ಬಿ ಓದುಗಾರಿಕೆ, ಓದುಗಾರಿಕೆ ಅಂದ್ರೇನು ಅದನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕ್ರಿಯಾತ್ಮಕ ವ್ಯಾಕರಣ ಬೋಧನೆ ಮುಖ್ಯ ಲಕ್ಷಣ ಇದಾಗಿದೆ ಅಂತ ಕೇಳಿದ್ದಾರೆ. ಅಲ್ಲಿ ಕ್ರಿಯಾತ್ಮಕ ವ್ಯಾಕರಣದ ಜೊತೆ ಪ್ರಾಯೋಗಿಕ ವ್ಯಾಕರಣ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಓಕೆನಾ, ನೋಡ್ತಾ ಹೋಗ್ಬೋದು ನೀವೇ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ. ಫಂಕ್ಷನಲ್ ಗ್ರಾಮರ್ ಅಂತ ಇದೆ. ಸೊ ಎಲ್ಲದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಬುಕ್ಸು ತುಂಬ ಚೆನ್ನಾಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಈ ಬುಕ್ ಬೇಕಂದರೆ, ಸೊ ನಿಮ್ಗೆ ಯಾರಿಗಾದ್ರೂ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಸ್ಪೆಷಲ್ ಡಿಸ್ಕೌಂಟು ಕೂಡ ಇರುತ್ತೆ. ಓಕೆನಾ. ಎ ಜೆ ಟ್ವೆಂಟಿ ಟ್ವೆಂಟಿ ಈ ಕೋಡನ್ನು ಯಾರು ಹೇಳ್ತೀರಾ ಅವ್ರಿಗೆ ಮಾತ್ರ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಯಾರು ಆ ಕೋಡನ್ನು ಹೇಳಿಲ್ಲೋ ಅವರಿಗೆ ಡಿಸ್ಕೌಂಟ್, ಸ್ಪೆಷಲ್ ಡಿಸ್ಕೌಂಟ್ ಇರೋದಿಲ್ಲ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye, take care.
Mummy ಇಲ್ಲೇ.